ಪ್ರಾಸ್ತಾವಿಕವಾಗಿ ಮಾತನಾಡಬೇಕಾದ್ರೆ ತಹಸೀಲ್ದಾರ್ ಹೇಳ್ತಾ ಇದ್ರು, ಅದು ನಿಜಕ್ಕೂ ಸತ್ಯ. ಕೇವಲ ಹಲವಾರು ವರ್ಷ ಅಲ್ಲ, ಹಲವಾರು ತಲೆಮಾರುಗಳು. ಒಂದು ತಲೆಮಾರು ಅಂದರೆ 25 ವರ್ಷ, ಅಂದರೆ 25 ವರ್ಷ, 50 ವರ್ಷ, 70 ವರ್ಷ ದಾಖಲೆ ರಹಿತ ಇರುವಂಥ ಜನವಸತಿ ಪ್ರದೇಶಗಳು, ಅದು ತಾಂಡ ಇರ್ಬೋದು, ಹಟ್ಟಿ ಇರ್ಬೋದು, ಹಾಡಿ ಇರ್ಬೋದು, ಪಾಳ್ಯ ಇರ್ಬೋದು, ಕ್ಯಾಂಪ್ ಇರ್ಬೋದು, ಕಾಲನಿ ಇರ್ಬೋದು, ಹೀಗೆ ಯಾವುದೇ ದಾಖಲೆಗಳನ್ನು ಇಲ್ಲದೆ ಇರುವಂಥ ಗ್ರಾಮ ಜನವಸತಿ ಪ್ರದೇಶಗಳು ಮತ್ತು ವಿಶೇಷವಾಗಿ ಅದರಲ್ಲಿರುವಂಥ ಜನರಿಗೆ, ಅಂದರೆ ವಾಸಿಸುವಂಥ ಜನರಿಗೆ ತಮ್ಮ ಮನೆಗಳಿಗೆ ಯಾವುದೇ ರೀತಿಯ ದಾಖಲೆ ಇಲ್ಲದೆ ಇರುವಂಥದ್ದು, ಅಂದರೆ ಹಕ್ಕುಪತ್ರ, ಟೈಟಲ್ ಡೀಡ್ ಇಲ್ಲದೆ ಇರುವಂಥದ್ದು. ಇದರಿಂದ ಏನಾಗಿತ್ತು ಅಂತಂದರೆ, ಕೇವಲ ಸರ್ಕಾರ ಮೂಲಭೂತ ಸೌಕರ್ಯ ಕೊಡುವಲ್ಲಿ ಮಾತ್ರ ಸಮಸ್ಯೆ ಅಲ್ಲ, ಮತ್ತು ವಿಶೇಷವಾಗಿ ವೈಯಕ್ತಿಕವಾಗಿ ಯಾರಾದರೂ ಮನೆಯನ್ನು ಅಡ ಇಟ್ಟು ಬ್ಯಾಂಕಲ್ಲಿ ಸಾಲ ತಗೋಬೇಕಂದ್ರೆ ಕಷ್ಟ ಆಗ್ತದೆ. ಯಾಕಂದ್ರೆ ಬ್ಯಾಂಕ್ ಅವರು ಲೀಗಲ್ ಒಪಿನಿಯನ್ ತಗೊಂಡ್ರೆ ಇದು ಅಧಿಕೃತ ದಾಖಲೆ ಇಲ್ಲ ಇವ್ರ ಹತ್ರ ಅಂತೇಳಿ ರಿಜೆಕ್ಟ್ ಮಾಡ್ತಾರೆ. ಹಾಗೆಯೇ ಸರ್ಕಾರದಿಂದ ಮನೆಗಳು ಬಿದ್ದರೆ, ಅಧಿಕೃತ ಇದ್ರೆ ಅದು ಪರ್ಸೆಂಟೇಜ್ ಬೇರೆ ಬೇರೆ ಇದೆ ಹಾನಿ ಅನುಗುಣವಾಗಿ. ಅದೇ ಅನಧಿಕೃತ ಇದ್ರೆ ಬಹಳ ಸಂದರ್ಭದಲ್ಲಿ ನಮ್ಮವ್ರು ಕೊಟ್ಟೇ ಇಲ್ಲ, ಕೊಟ್ಟರು ಅದು ಬಹಳ ಕಡಿಮೆ ಇರ್ತದೆ. ಹೀಗೆ ನಮಗೆ ಬಹಳಷ್ಟು ತೊಂದರೆ ಆಗ್ತಾ ಇತ್ತು. ಮತ್ತು ಇದರ ಜೊತೆಗೆ ಅಲ್ಲಿ ಮೂಲಭೂತ ಸೌಕರ್ಯ ಕೊಡ್ಲಿಕ್ಕೂ ಸಹ ಬಹಳ ತೊಂದರೆ ಆಗ್ತಾ ಇತ್ತು. ಈ ನಿಟ್ಟಿನಲ್ಲಿ ಕನ್ನಡ ಸರ್ಕಾರ ವಿಶೇಷವಾಗಿ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿರುವಂತಹ ಇಂತಹ ಜನವಸತಿ ಪ್ರದೇಶಗಳನ್ನ ಗುರುತು ಮಾಡಿ ಜನರಿಗೆ ಹಕ್ಕು ಪತ್ರ ಕೊಡುವಂತ ಒಂದು ಕಾರ್ಯಕ್ರಮ ಇದು. ಗುರುತಿಗೊಂದು ವಿಳಾಸ, ಬದುಕಿಗೊಂದು ಭರವಸೆ ಅನ್ನುವಂಥ ಕಾರ್ಯಕ್ರಮ ಇದು. ತಮ್ಗೆ ಗೊತ್ತಿದೆ, ಮೊನ್ನೆ ಮೇದಲ್ಲಿ ಹೊಸಪೇಟೆಯಲ್ಲಿ ಒಂದು ಕಾರ್ಯಕ್ರಮ ಆಯಿತು. ಸರ್ಕಾರ 2 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಕಂದಾಯ ಗ್ರಾಮ ಕಾರ್ಯಕ್ರಮವನ್ನು ಇಟ್ಕೊಂಡು ಅಲ್ಲಿ ಕಾರ್ಯಕ್ರಮ ಆಯಿತು. ಏಕಕಾಲಕ್ಕೆ 1 ಲಕ್ಷ ಫಲಾನುಭವಿಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳು ಹಕ್ಕುಪತ್ರ ಕೊಡುವಂತ ಕೆಲಸವನ್ನು ಅಲ್ಲಿ ಮಾಡಿದರು.
ಆ ಒಂದು ಸಂದರ್ಭದಲ್ಲಿ ಜಿಲ್ಲೆ ಅಂದ್ರೆ ರಾಜ್ಯದಲ್ಲಿ ಸುಮಾರು 3000 ಅಂತ ಜನವಸತಿ ಪ್ರದೇಶಗಳನ್ನ ರಾಜ್ಯ ಸರ್ಕಾರ ವಿವಿಧ ಜಿಲ್ಲೆಗಳನ್ನು ಗುರುತು ಮಾಡಿತ್ತು. ನಮ್ಮಲ್ಲಿಯೂ ಸಹ ಸುಮಾರು ನಾವು 75 ಗುರುತು ಮಾಡಿದ್ವಿ. ಆದರೂ ಒಂದು ತಾರ್ಕಿಕ ಹಂತಕ್ಕೆ ಬಂದಿದ್ದು ಸುಮಾರು 40-45 ಗ್ರಾಮ. ಮತ್ತು ಅದರಲ್ಲಿ 36 ಗ್ರಾಮಗಳಿಗೆ ನಾವು ಹಕ್ಕುಪತ್ರ ಅಂದರೆ ಅಂತಿಮ ಅಧಿಸೂಚನೆಯಾಗಿ ಹಕ್ಕುಪತ್ರ ಕೊಡುವಂಥದ್ದಿತ್ತು. ಅತಿ ಹೆಚ್ಚು ಗ್ರಾಮಗಳು ಆ 36 ಪೈಕಿ ಅತಿ ಹೆಚ್ಚು ಗ್ರಾಮಗಳು ಹಾನಗಲ್ ತಾಲೂಕಿನವೇ. ಮತ್ತು ಒಟ್ಟು 2080 ಫಲಾನುಭವಿಗಳು ನಾವು ಅಂತಿಮವಾಗಿ ಮಾಡಿದ್ವಿ. ಅದರಲ್ಲಿ 1000ಕ್ಕಿಂತ ಹೆಚ್ಚು ಫಲಾನುಭವಿಗಳು ಹಾನಗಲ್ ತಾಲೂಕಿನಿಂದಲೇ ಇರುವಂಥದ್ದು ಬಹಳ ಸಂತೋಷದ ಸುದ್ದಿ. ತದನಂತರ ಆ ಟೈಮಲ್ಲಿ ಮಾನ್ಯ ಸಚಿವರು ಬಂದಿದ್ರು. ಬಂದ ನಂತರ ಬಹಳಷ್ಟು ಕಡಿಮೆ ಆಗಿದೆ ಅಂತ ಹೇಳಿದರು. ಮತ್ತು ವಿಶೇಷವಾಗಿ ನಮ್ಮ ಶಾಸಕರು ಬಹಳ ಒಂದು ಕಾಳಜಿಯಿಂದ ಮತ್ತೆ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಐಡೆಂಟಿಫೈ ಮಾಡ್ಲಿಕ್ಕೆ, ಗುರುತು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಯಾಕಂದ್ರೆ ಕೆಲವೊಂದ್ಸಲ ಸರ್ಕಾರಿ ಸುತ್ತೋಲೆಗಳನ್ನು ನಾವು ಅರ್ಥ ಮಾಡ್ಕೊಳೋದು ನಮ್ಮ ನಮ್ಮ ಅನುಗುಣವಾಗಿ ನಾವು ಮಾಡ್ಕೊತೀವಿ. ಬಟ್ ಶಾಸಕರು ಸಚಿವರು ನೋಡೋ ದೃಷ್ಟಿ ಬೇರೆ ಇರ್ತದೆ. ಯಾಕಂದ್ರೆ ಅವ್ರು ತಮ್ಮ ಮಧ್ಯೆ ಬಂದು ಕೆಲಸ ಮಾಡಬೇಕಾಗ್ತದೆ ಮತ್ತು ತಮಗೆ ಎಷ್ಟು ಅನುಕೂಲ ಮಾಡ್ಲಿಕ್ಕೆ ಆಗ್ತದೆ ಇರುವಂಥ ಸರ್ಕಾರಿ ಆದೇಶದಲ್ಲಿ ಕಾನೂನಿನಲ್ಲಿ ಮಾಡ್ಲಿಕ್ಕೆ ಅವ್ರು ಪ್ರಯತ್ನ ಮಾಡ್ತಾರೆ. ಸೊ ಅದು ಸರಿಯಾಗಿ ಮಾರ್ಗದರ್ಶನ ಆದ ನಂತರ ಕೇವಲ ಹಾವೇರಿಯಲ್ಲಿ ಮಾತ್ರ ಅಲ್ಲ, ಎಲ್ಲ ಜಿಲ್ಲೆಗಳಲ್ಲೂ ಈ ಕಾರ್ಯ ಮತ್ತೆ ಪುನಃ ಪ್ರಾರಂಭವಾಯಿತು. ಮೇ ನಂತರ ಅಗೇನ್ ಅರೌಂಡ್ ಮತ್ತೆ ಒಂದು 3000 ಹಳ್ಳಿಗಳನ್ನ ಗುರುತು ಮಾಡುವಂಥ ಕೆಲಸ ಆಯಿತು. ಹಾವೇರಿಯಲ್ಲಿ ಸುಮಾರು 350ಕ್ಕಿಂತ ಹೆಚ್ಚು ಹಳ್ಳಿಗಳನ್ನ ನಾವು ಐಡೆಂಟಿಫೈ ಮಾಡಿದ್ವಿ. ಅದರಲ್ಲಿ 153 ಹಳ್ಳಿಗಳು ವಿಶೇಷವಾಗಿ ಹಾನಗಲ್ ತಾಲೂಕಿನಿಂದ ಬಂದದ್ದು. ಅಂದ್ರೆ ಇದು ನನಗನ್ನಿಸ್ತದ ಶಾಸಕರ ಒಂದು ಮಾರ್ಗದರ್ಶನ ಇಲ್ಲದೆ ಇದ್ರೆ ಅಷ್ಟು ಐಡೆಂಟಿಫೈ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ನಮ್ಮ ವಿಲೇಜ್ ಅಕೌಂಟೆಂಟ್ ಹೇಳಿದ್ರೆ ಅವರು ಜವಾಬ್ದಾರಿ ತಗೊಳಂಗಿಲ್ಲ, ಒಂದೊಂದ್ಸಲ ಪಂಚಾಯತಿಯವ್ರಿಗೆ ಅವರು ತಗೊಳಂಗಿಲ್ಲ. ಬಟ್ ಜನಪ್ರತಿನಿಧಿಗಳ ಒಂದು ಒತ್ತಡ ಅಥವಾ ಒಂದು ಮಾರ್ಗದರ್ಶನ ಇದ್ರೆ ಅದು ಬಹಳ ಅನುಕೂಲ ಆಗ್ತದೆ. ಹೀಗಾಗಿ ವಿಶೇಷವಾಗಿ ನಾನು ಮಾನ್ಯ ಶಾಸಕರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.